ವೀಕ್ಷಕರ ಹೇಗಿದ್ರ? ತಮ್ಮೆಲ್ಲರಿಗೂ ಕೂಡ HELLO MASTERS YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, dharmasthala Soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಲ ಯುವಕರು ಪಾದಯಾತ್ರೆಯನ್ನು ಮಾಡ್ತಾಯಿದ್ರು. ಅದನ್ನು ಅವರು ಎಲ್ಲ ಕಡೆಯಲ್ಲೂ ಕೂಡ, ಅಂದರೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎಲ್ಲ ಕಡೆಯಲ್ಲೂ ಕೂಡ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋ ಒಂದು ಬೋರ್ಡನ್ನು ತಮ್ಮ ಎದೆ ಮೇಲೆ ಧರಿಸಿಕೊಂಡು ಪಾದಯಾತ್ರೆಯನ್ನು ಮಾಡಿ ಧರ್ಮಸ್ಥಳಕ್ಕೆ ಎಂಟ್ರಿಯನ್ನು ಕೊಡ್ತಾರೆ. ಆದರೆ ಅಲ್ಲಿ ಏನಾಯಿತು ಎಂಬಂಥ ವಿಷಯವನ್ನು ನೀವೇ ನೋಡಿ.
ಸುಮಾರು ಹೆಣ್ಣುಗಳಿಗೆ ಅನ್ಯಾಯ ಆಗೈತೆ, ನ್ಯಾಯ ಸಿಗಬೇಕು ಅಂತ ನಾವು ಶಾಂತಿ ರೀತಿಯಿಂದ ನಾವು ಪಾದಯಾತ್ರೆ ಮಾಡ್ಕೊಂಡ್ ಬಂದಿವಿ. ಯಾವುದೇ ಪ್ರತಿಭಟನೆ ಮಾಡ್ತಿಲ್ಲ, ಯಾವುದೇ ಗಲಭೆ ಮಾಡ್ತಿಲ್ಲ, ಸರಿನಾ? ನಾವು ಒಂದು ವಿಡಿಯೋನ ಮಾಡಿದ್ವಿ, ಈ ತರ ಫಾಲೋ ಮಾಡ್ತಿದ್ದಾರೆ ಅಂತೇಳಿ. ಅದನ್ನ ಯಾರಿಗೆ ನಾವು ಸ್ಪಷ್ಟನೆ ಕೊಡ್ಬೇಕು ಅವ್ರಿಗೆ ಕೊಡ್ತೀವಿ. ಬಟ್ ಇಲ್ಲಿ ಬಂದ ಮೇಲೆ ನಮಗೆ ನೀವು ಯಾರಿಗೆ ಹೇಳಿದ್ರೆ ನಕಲಿ ದೇವಮಾನವ ಅಂತ ಯಾರಿಗೆ ಹೇಳಿದ್ದೀರಾ ಅಂತ ಇವ್ರಿಗೆ ಹೇಳಿಲ್ಲ ಅಂತ ಹೇಳುವಂತಿದ್ದಾರೆ. ಬಟ್ ನಾವು ಅದಕ್ಕೆ ನಾವು ಉತ್ತರ ಕೊಡಲ್ಲ, ಯಾಕಂದ್ರೆ ನಾವು ಅವ್ರಿಗೆ ಹೇಳಿದ್ದು ಅಂತ ನಾವು ಹೇಳಿಲ್ಲ. ಅದನ್ನ ಮಾತ್ರ ಮತ್ತೆ ಪದೇ ಪದೇ ಸ್ಪಷ್ಟನೆ ಕೊಡ್ತಾ ಇದ್ದೀನಿ. ನಮಗೆ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡ್ತಾ ಇಲ್ಲ, ದೇವರ ದರ್ಶನ ಮಾಡಕ್ ಬಿಡ್ತಾ ಇಲ್ಲ.
ಜನ ಜೀವನ ಮಾಡೋದು ಈ ಊರಿನಲ್ಲಿ. ಆ ತಿರುಪತಿ ನಿನ್ನೆ ಇರೋ 4 ಜನ ಯಾರೋ ಬರುವ ದಾರಿ ನಮಗೆ ಪ್ರಾಣ ಭಯ ಇದೆ, ಅದು ಇದೆ, ಇದು ಇದೆ ಅಂತ ಹೇಳಿದ ಅಂತ ಯಾವ ಭಯವೂ ಇಲ್ಲಿ ಇರಲಿಲ್ಲ ಯಾರಿಗೂ ಆಗಲಿ. ಯಾಕಂದ್ರೆ ಲಕ್ಷಾಂತರ ಜನ ಪಾದಯಾತ್ರೆಯಲ್ಲಿ ಬರುವ ಸ್ಥಳ ಇದು. ನೀವೆಲ್ಲ ಒಂದು ಸಲ ರಾತ್ರಿ ಇಲ್ಲಿ ಬಂದು ನೋಡಬೇಕು, ಜನ ಇರೋ ಒಂದು ಸಾಧಾರಣ ಒಂದು 20,000 ಜನ ಇಲ್ಲಿ ರೋಡ್ ಸೈಡಲ್ಲೆಲ್ಲ ಪಾಪ ಮಲಗಿರ್ತಾರೆ ಅಂತ. ಯಾವ ಭಯ ಇಲ್ಲದ ಊರಲ್ಲಿ ಇವನಂತಹ ಆ ಬಂದ್ರಲ್ಲ ಕೆಲವು, ಅವರಿಗೆ ಏನು ಗೊತ್ತಿಲ್ಲ. ಯಾಕಂದ್ರೆ ಅವರಿಗೆ ತಿರುಪತಿಗಳು, ಅವರು ನಿಜವಾಗಿ ತಿರುಪತಿ. ಯಾರೋ ಹೇಳಿದ ಮಾತುಗಳನ್ನು ಕೇಳುವುದು, ಯಾವುದಕ್ಕೋ ಕಿವಿ ಕೊಡುವುದು, ಆ ಪೂಜೆರಂತಹ ಮಹಾ ವ್ಯಕ್ತಿ ಹೆಸರನ್ನು ಹಾಳು ಮಾಡುವುದು, ಅದು ಎಂಥ ನಕಲಿ ದೇವ ಮಾನವ ಅಂತ. ಆಗ ಕಳ್ಳರಿಗೆ ಏನು ಗೊತ್ತು ಯಾವ ಮಾನವ ಅಂತೇಳಿ ಅಂತ ದೇವತಾ ಮಾನವನಿಯವರು ಹಾಗೆ ಹೇಳ್ತಾರಲ್ಲ, ಅದು ಸರಿಯಲ್ಲ. ಅದು ಇದಕ್ಕೆ ಬೇಕಾದ ಇದೆ ಅಲ್ಲ. ಅವರೆಲ್ಲ ಬರೋದು ನಿಮಗೆ ಆ ಭಯ ಈ ಭಯ, ಇಲ್ಲಿ ಯಾವ ಭಯವೂ ಇಲ್ಲ. ಅವ್ರು ಆಕೆ ಹೇಳಿದ್ದಕ್ಕೆ ಅವರು ಕ್ಷಮೆ ಕೇಳಬೇಕು. ಇಲ್ಲಿ ನಮಗೆ ಭಯ ಆಗ್ತದೆ ಅಂತ ಹೇಳಿ ಅವ್ನು ಇಲ್ಲಿಗೆ ಬಂದಲ್ಲ ಕೆಟ್ಟದ, ಎಲ್ಲೂ ಸಾಯದೆ ಬಂದಿದ್ದಾರಲ್ಲ ಅವರು, ಎಲ್ಲೂ ಸಾಯಲಿಲ್ಲ ಅವರಿಗೆ, ಅಲ್ಲಿ ಏನು ಸನ್ನಿ ಮೀರಲಿಲ್ಲ ಅವರಿಗೆ. ಅವರು ಕ್ಷಮೆ ಕೇಳಲಿ, ನಾವು ಅಲ್ಲಿ ಬರುವಾಗ ಹೇಳಿದ್ದು ತಪ್ಪಾಯ್ತು ಅಂತ ಹೇಳಿ ಆ ಕಳ್ಳನ ಮಕ್ಕಳು ಕ್ಷಮೆ ಕೇಳಲಿ.
ಹೊರಡುವಾಗ ನಾವೇನು ಶಾಂತಿಯುತ ಪ್ರತಿಭಟನೆ ಅಂತ ಈಗ ಇಲ್ಲಿ ಹೇಳ್ತಾ ಇದ್ದೀರಲ್ಲ, ಹಾಗಲ್ಲ. ಅದು ಶಾಂತಿಯುತ ಪ್ರತಿಭಟನೆ ಮಾಡುವ ಶಾಂತಿಯುತವಾಗಿ ಒಂದು ನ್ಯಾಯಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ಅವನು ಬರ್ತಾನೆ ಅಲ್ವಾ? ಅವನು ಅಲ್ಲಿಂದ ಹೊರಡುವಾಗ ವಿಡಿಯೋ ಮಾಡಿ 3-4 ಗಾಡಿಗಳು ನನ್ನನ್ನು ಫಾಲೋ ಮಾಡ್ತಾ ಇದೆ, ನನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಕಲಿ ದೇವಮಾನವ ಕಾರಣ, ನಾನು ಅವರಲ್ಲೂ ಮಾತಾಡಿದೆ ಇವರಲ್ಲೂ ಮಾತಾಡಿದೆ ಅಂತೆಲ್ಲ ಹೇಳಿಕೊಂಡು ಬಂದು ಅದನ್ನು ಯಾರಾದ್ರೂ ಅದು ಒಂಥರ ಗಲಭೆ ತಾನೇ ಮಾಡೋದು. ಈಗ SI ಕೊಟ್ಟಿದೆ ಅಂತ ಹೇಳುವಾಗ SI ಅವ್ರು ಮಾಡ್ತಾರೆ ಬಿಡ್ರಿ, ನಾವು ಪೊಲೀಸವರು ನಂಬೋದಿಲ್ಲ ಅಂತ ಹೇಳ್ತಾನೆ. ಇವರು ಪೊಲೀಸರು ನಂಬೋದಿಲ್ಲ, ಕಾನೂನು ನಂಬೋದಿಲ್ಲ, ನಾನು ಇವ್ರಿಗೆ ಹೇಳಿದ್ದೆ ಇಲ್ಲ ಅಂತ ಹೇಳ್ತಾನೆ. ಈಗ ಅವನ ಬಾಯಲ್ಲಿ ಹೇಳ್ತಾನೆ, ಅವ್ರಿಗೆಲ್ಲ ಹೇಳಿದ್ದು, ಅವ್ರಿಗೆಲ್ಲ ಹೇಳಿದ್ರೆ ಮತ್ತೆ ಯಾರಿಗೆ ಹೇಳಿದ್ದು ಮರೆ? ಮತ್ತೆ ಧರ್ಮಸ್ಥಳಕ್ಕೆ ಬರ್ತಾ ಇದ್ದೀನಿ, ನನಗೇನಾದ್ರೂ ಅವನಿಗೆ ಈ ತರ ಇದೆಲ್ಲ ಹೇಳ್ತಾನಲ್ಲ, ಯಾಕೆ ಅಂತ ಹೇಳಿದ್ರೆ ಇದನ್ನು ವ್ಯವಸ್ಥಿತವಾಗಿ ಏನಾದ್ರೂ ಒಂದು ಗಲಭೆ ಎಬ್ಬಿಸ್ಬೇಕು ಅಂತ ಹೇಳಿ. ಇವರು ಪ್ರಾಮಾಣಿಕ ಉದ್ದೇಶ ಭಕ್ತನಾಗಿ 1000 ಜನ ಬಂದ್ರು ಇವರನ್ನ ನಾವೇ ಕರ್ಕೊಂಡು ಹೋಗ್ತೇವೆ, ನಾವೇ ಕರ್ಕೊಂಡು ಹೋಗ್ತೇವೆ.
ಆಗಿರುವಂತಹ ಎಷ್ಟು ಅತ್ಯಾಚಾರಗಳಿಗೆ ನ್ಯಾಯ ಕೊಡಿಸಬೇಕು. ಮಂಜುನಾಥನ ಬಳಿ ಪ್ರಾರ್ಥನೆ ಮಾಡೋದಕ್ಕೆ ನಾವು ಬಂದಿದ್ದೀವಿ ಹೊರತು ಯಾವುದೇ ಪ್ರತಿಭಟನೆಗೆ ಕೂಡ ನಾವು ಬಂದಿಲ್ಲ. ನಾವು ಯಾವಾಗ ಶಿವರಾತ್ರಿ ಹಬ್ಬಕ್ಕೆ ಮನೆಯವ್ರು ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರ್ಲಿ ಅಂತ ಹೇಳಿ ಪಾದಯಾತ್ರೆ ಮಾಡ್ಕೊಂಡು ಬರ್ತೀವಲ್ಲ, ಆ ಮೂಲಕ ಈ ಸಲ ನಮ್ಮ ಸಹೋದರಿ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗ್ಬೇಕಂತ ಹೇಳಿ Bengaluru ಇಂದ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದೀವಿ.
ನಾವು ಹೇಳಿಲ್ಲ, ಯಾರು ಹೇಳಿಲ್ಲ. ನಾನು ಈ ವ್ಯಕ್ತಿ ಹೇಳಿದ್ದೆ ಅಂತಂದಿದ್ರೆ ಕೇಳಿ, ನಾವು ತಪ್ಪು ಮಾಡಿದ್ರೆ ನಮ್ಗೆ ಕೇಳಿ. ನಾವು ಯಾರು ಹೇಳಿಲ್ಲ ಇವತ್ತು. ನಾವು ಮಂಜುನಾಥ ಸ್ವಾಮಿ ಹತ್ರ, ಅಣ್ಣಪ್ಪ ಸ್ವಾಮಿ ಹತ್ರ ಕೇಳ್ಕೊತೀವಿ, ಯಾವ ಹೆಣ್ಣಿಗೆ ನ್ಯಾಯ ಆಗೈತೆ, ಎಷ್ಟು ಹೆಣ್ಣಿಗೆ ನ್ಯಾಯ ಆಗೈತೆ, ಅವರಿಗೆ ಇದು ಅನ್ಯಾಯ ಆಗೈತೆ, ನ್ಯಾಯ ಸಿಗಲಿ ಅಷ್ಟೇ. ನಮ್ಮ ಕೋರಿಕೆ ಇಷ್ಟೇ, ಕ್ಲಿಯರ್ ಆಗಿ ಸ್ಪಷ್ಟನೆ ಇದೆ ನಮ್ದು. ಇದಕ್ಕೆ ಬಿಟ್ಟು ನಮ್ದು ಏನಿಲ್ಲ ಸ್ಪಷ್ಟನೆ.
ನಾವು ಯಾರದೇ ಪರ ಯಾವುದೇ ವಿರೋಧ ಕೂಡ ನಾವಲ್ಲ. ನಾವು ನ್ಯಾಯದ ಪರ, ಅನ್ಯಾಯದ ವಿರುದ್ಧ. ನಾವು ನ್ಯಾಯದ ಪರ, ಅನ್ಯಾಯದ ವಿರುದ್ಧ. ಎಲ್ಲಿ ಹೆಸರಿಟ್ಕೊಂಡು ಏನ್ ಮಾಡಿದೀವಿ ನಾವು? ಯಾರಿಗೋ ಮೂರ್ಖ ಅಂದ್ರೆ ಆ ಯಪ್ಪ ಯಾರು ಮೂರ್ಖ ಆಗಿರ್ತಾನೋ ಅವ್ರಿಗೆ ಅದು ಅನ್ಯಾಯ ಆಗುತ್ತೆ ಹೊರತು ನಾವು ಇವ್ರಿಗೆ ಯಾರಿಗೂ ನಾವು ಹೇಳಿಲ್ಲ. ನಾವು dharmasthala ನಮ್ಮದು ಸ್ವಾಮಿ, ಇದು ಈ ದೇವಸ್ಥಾನ ನಮ್ಮದು. ಇದು ಯಾವುದೇ ವ್ಯಕ್ತಿ ದರ್ಶನ ಮಾಡೋದಕ್ಕೆ ನೀವು ಅವಕಾಶ ಕೊಡ್ಬೇಕು. ನಾವು ಮಂಜುನಾಥನ ಸ್ವಾಮಿ, ಅಣ್ಣಪ್ಪನ ಸ್ವಾಮಿಗೆ ಮನವಿ ಮಾಡೋದಕ್ಕೆ ಬಂದಿದೀವಿ. ಅಣ್ಣ ಸ್ವಾಮಿ, ಇಲ್ಲಿ ಯಾರಿಗೆ ಅನ್ಯಾಯವಾಗಿದೆ, ಯಾರಿಗೆ ಇದಾಗಿದೆ, ಅವ್ರಿಗೆ ನ್ಯಾಯ ಕೊಡಿಸು ಆದಷ್ಟು ಬೇಗ. ಈ ಪ್ರಕರಣವನ್ನು ಇಲ್ಲಿಗೆ ಕ್ಲೋಸ್ ಮಾಡಿ ಧರ್ಮಸ್ಥಳದ ಮೇಲೆ ಏನ್ ಕಳಂಕ ಬಂದಿದೆಯಲ್ಲ ಅದನ್ನ ತೆಗೀರಿ ಸ್ವಾಮಿ ಅಂತ ಹೇಳೋದಕ್ಕೆ ಬಂದಿದ್ದೀವಿ ಹೊರತು ಯಾರ ವಿರುದ್ಧ ಕೂಡ ನಾವು ಮಾತಾಡಿಲ್ಲ, ಮುಂದಕ್ಕೂ ನಾವು ಮಾತಾಡೋದಿಲ್ಲ.
ಈಗಾಗಲೇ ಈ ಒಂದು ಆ ಧರ್ಮಸ್ಥಳ ದ್ವಾರದ ಬಳಿ ಅವರನ್ನ ತಡೆದಿರುವಂತದ್ದು. ಅವ್ರ ಜೊತೆ ಮಾತಾಡ್ತೀನಿ ಸರ್. ಈಗ ಏನ್ ಸರ್ ನಿಮ್ಮ ಆಕ್ಷೇಪಗಳೇನು?
ಸರ್, ನಮಗೆ ಬೇರೆ ಏನು ಆಕ್ಷೇಪಗಳಿಲ್ಲ. ಇವರು ಆಕ್ಚುಲಿ ಬರಬೇಕಾದ್ರೆ ಒಂದು ಮಾತು ಹೇಳಿದ್ರು, ನಮಗೆ ಜೀವಭಯ ಉಂಟು, ನಮ್ಮಲ್ಲಿ 2-3 ವಾಹನದವರು ಫಾಲೋ ಮಾಡ್ತಿದ್ದಾರೆ, ನಮಗೆ ಏನಾದರೂ ಅದಕ್ಕೆ ಕಾರಣ ನಕಲಿ ದೇವಮಾನವ ಅಂತೇಳಿ ಹೇಳಿದ್ದಾರೆ. ಇವರು ಆಕ್ಚುಲಿ ನಕಲಿ ದೇವಮಾನವ ಅಂತ ಹೇಳಿ ಗೋವಾಕ ಬೇರೆ ಕಡೆ ಹೋಗ್ತಿದ್ರೆ ನಮಗೆ ಅದರಲ್ಲಿ ಏನಿರ್ತಿರ್ಲಿಲ್ಲ. ಇವರು ನಕಲಿ ದೇವಮಾನವ ಅಂತ ಹೇಳಿ ಬರ್ತಿರುವಂತ ಧರ್ಮಸ್ಥಳಕ್ಕೆ, ಹಾಗಾದ್ರೆ ಇಲ್ಲಿ ಅವರಿಗೆ ಹೇಳಿರುವಂತದ್ದು ಈಗ ಹೇಳ್ತಿದ್ದಾರೆ ನಾವು ಅವರಿಗೆ ಹೇಳಿದಲ್ಲ ಅಂತೇಳಿ. ಅವರಿಗೆ ಹೇಳಿದಲ್ಲ ಅಂತ ಹೇಳಿ ಆದ್ರೆ ಅವ್ರು ಯಾವ್ದಾದ್ರು ಒಂದು ವ್ಯಕ್ತಿಗೆ ಹೇಳಿರುವಂತದ್ದು ಹೌದಲ್ವಾ? ನಮಗೆ ಅವ್ರು ಯಾರು ಅಂತ ಹೇಳಿ ಹೇಳಿ. ಯಾಕಂದ್ರೆ ಇದೇ ರೀತಿ ನ್ಯೂಸ್ ಚಾನಲ್ ಅವರು ಬಂದು ಮಾಡುವಂತ ವಿಡಿಯೋಗಳು ಬೇರೆ ಇದೆ, ಅದು ಅವರು ಸರಿಯಾದ ವಿಷಯಗಳನ್ನು ತಿಳ್ಕೊಂಡು ಮಾಡ್ತಾರೆ. ಇವ್ರು ಏನ್ ಮಾಡ್ತಿದ್ದಾರೆ, ಈ ಇನ್ಸ್ಟಾ ಯೂಟ್ಯೂಬ್ ಅಂತ ಹೇಳ್ಕೊಂಡು ಬಂದು ಅವರಿಗೆ ಯಾರೋ ಒಂದು ಏನೋ ಹೇಳಿರುವಂತ ವಿಷಯವನ್ನು ತಿಳ್ಕೊಂಡು ಇಲ್ಲಿ ಹಾಗಾಯ್ತು ಅಲ್ಲಿ ಹೀಗಾಯ್ತು ಅಂತ ಹೇಳಿ ಅದರ ಬಗ್ಗೆನೇ ಕತೆ ಕಟ್ತಿದ್ದಾರೆ.
ಈಗ ನೀವು ಅವರು ಒಳಗಡೆ ಹೋಗ್ಬೇಕಾದ್ರೆ ಅವ್ರು ಏನ್ ಮಾಡ್ಬೇಕು?
ಅಲ್ಲ, ಅವ್ರು ಹೇಳಿರುವಂತದ್ದು ನಮ್ಮ ನಮ್ಮ ಪೂಜ್ಯರಿಗೆ ಹೇಳಿರುವಂತದ್ದು ಅವರು ನಕಲಿ ದೇವಮಾನವ ಅಂತ ಅಲ್ಲ ಅಂತೇಳಿ ಹೇಳಿದ್ರೆ ಅವ್ರು ಯಾರಿಗೆ ಹೇಳಿದ ಅಂತೇಳಿ ಹೇಳ್ಬೇಕು. ಅವರು ಯಾರಾದ್ರೂ ಒಬ್ಬ ಪರ್ಟಿಕ್ಯುಲರ್ ಆಗಿ ಇಂಥ ವ್ಯಕ್ತಿಗೆ ಹೇಳಿರುವಂತದ್ದು ಅಂತೇಳಿ ಅವ್ರಿಗೆ ಗೊತ್ತುಂಟು, ಅವ್ರು ಹೇಳಿ ಅದನ್ನ ಹೇಳಿ ಹೊರಡ್ಲಿ ಬೇಕಾದ್ರೆ.
ಹೇಳಿರುವಂತದ್ದು ಎಲ್ಲಿದೆ ಸರ್?
ಉಂಟು.
ಇನ್ಸ್ಟಾಗ್ರಾಮ್ ಅಲ್ಲಿ ಅವರು ತುಂಬಾ ದಿನದಿಂದ ಇದೇ ರೀತಿಯಾಗಿ ಹೇಳ್ತಾ ಬಂದಿದ್ದಾರೆ, ದೇವಮಾನವರು ಇದ್ದಾರೆ, ನಮ್ಮನ್ನು ಫಾಲೋ ಮಾಡಿಸ್ತಿದ್ದಾರೆ, ನಮಗೆ ಅಪಾಯ ಇದೆ, ಜೀವ ಭಯ ಇದೆ ಅಂತ. ಅದನ್ನು ಯಾರು ಅಂತ ಹೇಳಿದ್ದು ಅಂತ ಹೇಳಿ ಅವ್ರು ಹೇಳಿ, ಅದರ ನಂತರ ನಾವು ನೋಡ್ತೇವೆ ಅವಕಾಶ ಕೊಡ್ತಾ ಇಲ್ವಾ ಅಂತ ಮಾತಾಡ್ತೇವೆ.
ಈಗ ನೀವು ಅವರು ಒಳಗಡೆ ಹೋಗ್ಲಿಕ್ಕೆ ಬಿಡುವುದಿಲ್ಲ?
ಇಲ್ಲ, ಬಿಡುದಿಲ್ಲ ಅಂತ ಹೇಳಿದ್ರೆ ಅದನ್ನ ಹೇಳ್ಬೇಕು ಅವ್ರು ಯಾರು ಅಂತ. ಅದೇ ಯಾರು ಫಾಲೋ ಮಾಡ್ಕೊಂಡು ಬಂದಿದ್ದಾರೆ, ಅವ್ರು ಯಾರು ಯಾರ ಹೆಸರನ್ನು ಹೇಳಿದ್ದಾರೆ, ನಕಲಿ ದೇವಮಾನವ ಅಂತ ಯಾರಿಗೆ ಹೇಳಿದ್ದಾರೆ, ಅದನ್ನ ಕ್ಲಿಯರ್ ಮಾಡ್ಲಿ. ಅದರ ನಂತರ ಅದಕ್ಕೆ ಅವಕಾಶವನ್ನು
ಅವರು ನಮ್ಮ ಹತ್ರ ಹೇಳಿದ್ರು, ಅವ್ರು ಆ ರೀತಿ ಹೇಳೇ ಇಲ್ಲ.
ಇಲ್ಲ, ಹೇಳಿದ್ದಾರೆ. ವಿಡಿಯೋಗಳ ಗ್ರೂಪ್ ಇದೆ, ವಿಡಿಯೋಗಳ ಗ್ರೂಪ್ ಇದೆ, ಇನ್ಸ್ಟಾಗ್ರಾಮಿನ ವಿಡಿಯೋಗಳಿದೆ, ಅವರು ವೈರಲ್ ಮಾಡ್ತಿದ್ದಾರೆ, ಎಲ್ಲಾನು ಮಾಡ್ತಿದ್ದಾರೆ.
ಈಗ ನಿಮ್ಮ ಹತ್ರ ಏನಾದ್ರು ಹೇಳಿದ್ರು ಅವರು?
ಇಲ್ಲ, ಅದ್ರ ಬಗ್ಗೆ ಅವ್ರು ಹೇಳ್ತಾರೆ ನಾವು ಅವ್ರಿಗೆ ಹೇಳಿಲ್ಲ ಅಂತ ಹೇಳ್ತಾರೆ. ಆದ್ರೆ ಯಾರಿಗೆ ಹೇಳಿಲ್ಲ ಅಂತ ಹೇಳಿ ಕ್ಲಿಯರ್ ಮಾಡಿ ಅಷ್ಟೇ.
ನಾವು ಅದನ್ನ ಹೇಳ್ತಿರೋದು.
ಈಗ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು ಅಂತ ನಾವು 13 ವರ್ಷ ಮುಂಚೆನೆ ಪ್ರತಿಭಟನೆ ಮಾಡಿ ಇದು ಮಾಡಿದವರು. ಈಗಿನವರು ಕೆಲವರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಲೈಕ್ಸ್ ಆಮೇಲೆ ವ್ಯೂಸ್ ಇದರ ಒಂದು ಹುಚ್ಚು. ಆ ಹುಡುಗನಿಗೆ 19 ವರ್ಷ ಅಂತ, ಅವನಿಗೆ ವಿಷಯದ ಬಗ್ಗೆನೇ ಗೊತ್ತಿಲ್ಲ. ಇಲ್ಲಿ ಏನು ತನಿಖೆ ಆಗಿದೆ, ಏನು ವಿಚಾರಗಳಾಗಿದೆ, ಇಲ್ಲಿದ್ದು ಪ್ರಸಕ್ತ ಪರಿಸ್ಥಿತಿ ಹೇಗಿದೆ, ಯಾವ ವಿಚಾರಗಳು ಗೊತ್ತಿಲ್ಲ. ಇವತ್ತಿಗೆ ಏನಾಗ್ತದೆ ಅಂತ ಹೇಳಿದ್ರೆ, ಧರ್ಮಸ್ಥಳದಲ್ಲಿ ಆ ಹೊರಗಿನವರು ಇಲ್ಲಿ ಹಾಗಂತೆ, ಇಲ್ಲಿ ಹೀಗಂತೆ ಅಂತ ಮಾತಾಡ ಇಂಥವ್ರು ಇಲ್ಲಿ ಇದು ಧರ್ಮಸ್ಥಳ ಅಂತ ಹೇಳೋದು ಎಲ್ಲರದ್ದು ಎಮೋಷನ್. ಇಲ್ಲಿ ಕೂಡ 11,000 ಜನಸಂಖ್ಯೆ ಇದೆ, ಎಲ್ಲರ ಭಾವನೆ. ಈಗ ನಮಗೆ ಯಾವ ಧರ್ಮಸ್ಥಳದ ಬಗ್ಗೆ ಹಾಗೆ ಹೀಗೆ ಮಾತಾಡೋದು ನಮಗೆ ಸಹ ಬೇಜಾರಾಗ್ತದೆ. ಇಲ್ಲಿ ಇದ್ದವರೆಲ್ಲ ಕೆಲಸ ಕಾರ್ಯ ಬಿಟ್ಟು ಯಾಕೆ ಬಂದಿದ್ದಾರೆ? ಇವಾಗ ಮಾಡಿ ನಾನು ಬರ್ತೇನೆ, ಹಾಗೆ ಮಾಡ್ತೇನೆ, ಹೀಗೆ ಅದು ತಪ್ಪು. ಹಾಗಾಗಿ ನಾವು ನಮಗೆ ಏನಂತ ಹೇಳಿದ್ರೆ.